ತಾಲೂಕಿನ ದೊಡ್ಡಕಣಗಾಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಸೋಂಪುರ ಹಾಗೂ ದೊಡ್ಡಕಣಗಾಲು ಗ್ರಾಮದಲ್ಲಿ ಜಲ್ಜೀವನ್ ಯೋಜನೆಯ ಮೊದಲ ಹಂತವಾಗಿ ಸುಮಾರು 1 ಕೋಟಿ 44 ಲಕ್ಷ ರು ವೆಚ್ಚದಲ್ಲಿ ಜಲ್ಜೀವನ್ ಮಿಷನ್ ಅಡಿ 24 ಗಂಟೆ ನೀರು ಸರಬರಾಜು ಕಾಮಗಾರಿಗೆ ಶುಕ್ರವಾರ ಶಾಸಕ ಸಿಮೆಂಟ್ ಮಂಜು ಭೂಮಿ ಪೂಜೆ ನೆರವೇರಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ಸಿಮೆಂಟ್ ಮಂಜು, ಅಶುದ್ಧ ನೀರು ಸೇವನೆಯಿಂದ ಜನರ ಆರೋಗ್ಯ ಹದಗೆಡುತ್ತದೆ. ಎಲ್ಲರಿಗೂ ಶುದ್ಧ ನೀರು ಒದಗಿಸುವ ನಿಟ್ಟಿನಲ್ಲಿ ಪ್ರಧಾನಿ ನರೇಂದ್ರ ಮೋದಿ ಅವರು ಈ ಜಲ್ಜೀವನ್ ಮಿಷನ್ ಯೋಜನೆ ಜಾರಿಗೆ ತಂದಿದ್ದಾರೆ. ಇದರಿಂದ ಮನೆ ಮನೆಗೆ ನೀರು ತಲುಪಲಿದೆ. ಅಧಿಕಾರಿಗಳು ಕಾಮಗಾರಿ ಗುಣಮಟ್ಟ ಕಾಯ್ದುಕೊಂಡು ಯೋಜನೆ ಯಶಸ್ವಿಗೊಳಿಸಬೇಕೆಂದರು.
ಇದ್ದೀವಿ. ಅದೇ ರೀತಿ ದೊಡ್ಡಕಣಗಾಲ್ ಪಂಚಾಯಿತಿ ವ್ಯಾಪ್ತಿಯಲ್ಲೂ ಕೂಡ ಈ ಭಾಗದ ರಾಜನಹಳ್ಳಿ, ಮುದಿಗೆರೆ, ಸೋಂಪುರ, ಹೊಸಪುರ, ಬಸವಪುರ ಮತ್ತು ದೊಡ್ಡಕಣಗಾಲ್ ಭಾಗದಲ್ಲೂ ಕೂಡ ಕುಡಿಯೋ ನೀರನ್ನು, ಶುದ್ಧ ಕುಡಿಯೋ ನೀರನ್ನು ಕೊಡಬೇಕು ಅಂತಕ್ಕಂಥ ಉದ್ದೇಶದಿಂದ ಈ ಭಾಗದಲ್ಲೂ ಸಮೇತ ಭೂಮಿ ಪೂಜೆ ಕಾರ್ಯಕ್ರಮವನ್ನು ನೆರವೇರಿಸ್ತಾ ಇದ್ದೀವಿ. ಈ ನಿಟ್ಟಿನಲ್ಲಿ ಈ ಭಾಗದ ಜನಗಳಿಗೆ ಅನುಕೂಲ ಆಗಬೇಕು, ದೂರದಿಂದ ನೀರು ತರ್ತಕ್ಕಂಥ ತಪ್ಪಬೇಕು, ಪ್ರತಿ ಮನೆಗೆ ನಲ್ಲಿಯನ್ನು ಹಾಕಿಸಿ ಶುದ್ಧ ನೀರು, ಕುಡಿಯೋ ನೀರನ್ನು ಕೊಡ್ತಕ್ಕಂಥ ಕೆಲಸವನ್ನು ಕೂಡ ನಾವು ಮಾಡ್ತಾ ಇದ್ದೀವಿ.
ಇದೇ ಸಂದರ್ಭದಲ್ಲಿ ಗ್ರಾಮ ಪಂಚಾಯಿತಿ ಸದಸ್ಯ ಚನ್ನಕೇಶವ ಮಾತನಾಡಿ, ದೊಡ್ಡಕಣಗಾಲು ಗ್ರಾಮ ಪಂಚಾಯಿತಿ ವ್ಯಾಪ್ತಿಯಲ್ಲಿ ಬರುವ ಹೊಸಪುರ ಹಾಗೂ ಬಸವನಪುರ ಗ್ರಾಮದಲ್ಲಿ ಹಲವಾರು ವರ್ಷಗಳಿಂದ ಕೆಲವು ಜ್ವಲಂತ ಸಮಸ್ಯೆಗಳು ತಲೆದೋರಿದ್ದು, ಈವರೆಗೂ ಸಂಬಂಧಪಟ್ಟ ಅಧಿಕಾರಿಗಳು ಸಮಸ್ಯೆ ಬಗೆಹರಿಸಿಲ್ಲ. ಹೊಸಪುರ ಗ್ರಾಮದಲ್ಲಿನ ಸರ್ವೆ ನಂಬರ್ 7 ಮತ್ತು 8ರಲ್ಲಿ ಮೂರನೇ ಹಂತದಲ್ಲಿ ನಿರ್ಮಾಣ ಮಾಡಿರುವ ವಸತಿ ನಿವೇಶನಗಳ ಬಡಾವಣೆಯ ನಿವಾಸಿಗಳಿಗೆ ನೀಡಿರುವ ಹಕ್ಕುಪತ್ರಗಳ ಚುಕ್ಕುಬಂದಿಯಲ್ಲಿ ಲೋಪದೋಷಗಳಾಗಿವೆ. ಬಸವಪುರ ಗ್ರಾಮದಲ್ಲಿ ಜನರು ವಾಸಿಸುವ ಮನೆಗಳ ಹತ್ತಿರವೇ ಸ್ಮಶಾನಕ್ಕೆ ಜಾಗ ಕಳೆದಿದ್ದಾರೆ. ತಾವುಗಳು ಈ ಬಗ್ಗೆ ಗಮನಹರಿಸಿ ಸಮಸ್ಯೆಗಳನ್ನು ಬಗೆಹರಿಸಿಕೊಡಬೇಕೆಂದು ಮನವಿ ಮಾಡಿದರು. ಈ ಸಂದರ್ಭದಲ್ಲಿ ದೊಡ್ಡಕಣಗಾಲು ಗ್ರಾಮ ಪಂಚಾಯಿತಿ ಅಧ್ಯಕ್ಷೆ ಶೋಭಾ ರಾಜೇಶ್, ಸದಸ್ಯರಾದ ಸುಧಾ, ಹರೀಶ್, ಕುಡಿಯುವ ನೀರು ನೈರ್ಮಲ್ಯ ಇಲಾಖೆಯ ಎಡಬಲಿ ರವಿ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.
ಸರ್ವೆ ಆಲ್ರೆಡಿ ಸರ್ವೆ ಡಿಪಾರ್ಟ್ಮೆಂಟ್ಗೆ ಹೋಗಿದೆ ಲೆಟ್ರು, ಮೇಡಮ್ ಬರೆದಿರುವಂಥದ್ದು. ಅವರು ಈ ಸರ್ವೆಗೆ ಬಂದಿಲ್ಲ. ಅವರು ಜಂಟಿ ಸರ್ವೆ ಕೊಟ್ಟಿದ್ರು. ಎರಡು ವಿಷಯ ಬರುತ್ತೆ. ಒಂದು PDO ಮತ್ತು ಇವರು. ಏನಕ್ಕೆ ಅಂತ ಅಂದರೆ, ಅವರು ನಾವು ಚೆಕ್ ಬಂದು ಏನು ಚೇಂಜ್ ಇದೆ, ಅದನ್ನು ಸರಿ ಇದೆಯಾ ಏನು ಅಂತ ನೋಡಲಿಕ್ಕೆ ಸರ್ವೆಗೆ, ಇದಕ್ಕೆ ಸರ್ವೆ ಅವ್ರಿಗೆ ಹಾಕಿದ್ದಾರೆ. ಮತ್ತು ಇಲ್ಲಿ ಬೇರೆ ಸಮಸ್ಯೆಗಳೇನಿದೆ ಅಂತ ಅಂದರೆ, ಆಡಳಿತಾತ್ಮಕವಾಗಿ ಈಗ ಆಲ್ರೆಡಿ ತೊಗೊಂಡಿದ್ದಾರೆ, ರಿಜಿಸ್ಟ್ರೇಷನ್ ಆಗಿದೆ. ಅವರಿಗೆ ಯಾವ ರೀತಿ ನೆಕ್ಸ್ಟ್ ಹಕ್ಕುಪತ್ರ ಕೊಟ್ಟರೆ ಯಾವ ಥರ ಕೊಡಬೇಕು.
ಮನೆ ಯಾರು ಕಟ್ಕೊಂಡಿಲ್ಲ?
ಎಲ್ಲ ಕಟ್ಟಿದ್ದಾರೆ, ತುಂಬ ಮನೆ ಕಟ್ಟಿದ್ದಾರೆ. 20-25 ಮನೆ ಕಟ್ಟಿದ್ದಾರೆ ಆಲ್ರೆಡಿ.
ಎಷ್ಟು ಸೈಟ್ ಕೊಡೋದು?
30-40 ಸೈಟ್.
ಎಷ್ಟು ಸೈಟ್?
ಒಟ್ಟು 48 ಸೈಟ್ ಇದೆ.
ಯಾವಾಗ ಹಂಚಿಕೆ?
ಇದು 91, 92ರಲ್ಲಿ ಆಗಿದೆ. ಅಂದ್ರೆ ಇದುವರೆಗೂ ಯಾರು ಗಮನ ಹರಿಸಲಿಲ್ಲ. ನಾನು ಪಂಚಾಯತಿ ಮೆಂಬರ್ ಆದಾಗ ಇದನ್ನು ತೆಗೆದು ನೋಡಿದಾಗ ಎಲ್ಲ ಸಮಸ್ಯೆಗಳಿಂದಾಗಿ ಇದನ್ನು ನೋಡಬೇಕು ಅಂತೇಳಿ ನಾವು 2020ರಲ್ಲಿ ಪಂಚಾಯತಿ ಮೆಂಬರ್ ಆದ ತಕ್ಷಣ 21ರಲ್ಲಿ ಮೊದಲನೇ ಮೀಟಿಂಗಲ್ಲಿ ಸರ್ ವಾರ್ಡ್ ಸಭೆಯಲ್ಲಿ ಅಪ್ರೂವಲ್ ಮಾಡಿದ್ವಿ, ಗ್ರಾಮ ಸಭೆಯಲ್ಲಿ ಅಪ್ರೂವಲ್ ಮಾಡಿದ್ವಿ, ಸರ್ವ ಸದಸ್ಯರ ಸಭೆಯಲ್ಲಿ ಅಪ್ರೂವಲ್ ಮಾಡಿದ್ವಿ.
ಅಲ್ಲ, ಅದ್ರದ್ದು ಏನಿದೆ ಎಲ್ಲ ಡೀಟೇಲ್ ನನಗೆ ಕೊಟ್ಟರೆ ನಾನು ತಹಸೀಲ್ದಾರ್ ಇನ್ಸ್ಟ್ರಕ್ಷನ್ ಕೊಡ್ತೀನಿ. ಹೋಗಿ ಖುದ್ದು ನಿಂತು ಅಳತೆ ಮಾಡಿ PDO ಸರಿಸ್ಕೊಂಡು ಮಾಡಿಬಿಟ್ಟು ಸರಿ ಮಾಡ್ಕೊಡ್ಬೇಕಂತ. ಇವತ್ತು PDO ಬರಕ್ಕೆ ಹೇಳ್ತೀನಿ ಬಿಡಿ ನಾನೀಗ PDO.